Hello guys, welcome to my YouTube channel Mani's world. ಇವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೈಸಿಯಾಗಿ ಪೆಪ್ಪರ್ ಚಿಕನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿಕಾಯಿ, ನಿಂಬೆಹಣ್ಣು ಮತ್ತು ಹಾಗೂ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಪುದೀನ ಮತ್ತು ಕೊತ್ತಂಬರಿ, ಖಾರದ ಪುಡಿ, ಕೊರಿಯಾಂಡರ್ ಪೌಡರ್ ಅಥವಾ ಗರಂ ಮಸಾಲ. ಇಲ್ಲಿ ನಾನು ಫಸ್ಟು ಒಂದು ಬಾಣಲಿಗೆ ಚಕ್ಕೆ, ಲವಂಗ, ಮೆಣಸನ್ನ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಹಾಕ್ಬೋದಿಲ್ಲ, ಪೆಪ್ಪರ್ ಪೌಡ್ರು ಕೂಡ ಯೂಸ್ ಮಾಡ್ಬೋದು. ಪೆಪ್ಪರ್ ಪೌಡ್ರು ಅಂಗಡಿದು ಯೂಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಇರೋಲ್ಲ, ಮನೇಲೇ ಮಾಡ್ಕೊಂಡು ಹಾಕಿದ್ರೆ ಟೇಸ್ಟ್ ಇರುತ್ತೆ. ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಎಮರ್ಜೆನ್ಸಿಗೆ ಹಂಗೆ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು ಪೌಡರ್ನ. ಅದನ್ನು ಹಾಕ್ಕೊಂಡು ಕುಟ್ಕೊತಾ ಇದ್ದೀನಿ. ಅಥವಾ ಮಿಕ್ಸಿಲಿ ಕೂಡ ಆಡಿಸ್ಕೊಬೋದು ಹಿಂಗೆ ಕುಟ್ಕೊಳಕ್ಕೆ ಆಗಲಿಲ್ಲ ಅಂದರೆ. ಈಗ ಕುಟ್ಕೊಂಡಿದ್ದೆಲ್ಲ ಆಲ್ಮೋಸ್ಟ್ ಆಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹಂಗೆ ಬೆಳ್ಳುಳ್ಳಿ ಕೂಡ ಜಜ್ಜಿಟ್ಕೊಂಡ್ಬಿಡ್ತೀನಿ ಈಗಲೇ. ಈಗ ಇದನ್ನು ಕೂಡ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಲ್ಲಿ ಚಿಕನ್ ಒಂದು ಹಾಫ್ kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ಆ ಚಿಕನ್ಗೆ ಒಂದು ಹಾಫ್ ಸ್ಪೂನ್ ಖಾರದ ಪುಡಿ, ಪುಡಿ ಮಾಡಿಟ್ಕೊಂಡಿದ್ದಂಥ ಅದು ಪೆಪ್ಪರು ಪೌಡರ್ನ 1 ಸ್ಪೂನ್ ಅಷ್ಟು ಹಾಕ್ಕೊತ ಇದ್ದೀನಿ. ಅದಕ್ಕೆ ಗರಂ ಮಸಾಲ ಅಥವಾ ಧನಿಯಾ ಪೌಡರ್ ಮನೇಲಿ ಮಾಡಿರೋವಂಥದ್ದಿದ್ರೆ ಅದು ಆಗುತ್ತೆ, 1 ಸ್ಪೂನು. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಉಪ್ಪು ಒಂದು ಹಾಫ್ ಸ್ಪೂನ್ ಹಾಕ್ಕೊತಿದ್ದೀನಿ. ಮತ್ತು ಒಂದು ಹಾಫ್ ನಿಂಬೆಹಣ್ಣು ಇಟ್ಕೊತಾ ಇದ್ದೀನಿ. ಈ ನೀಟಾಗಿ ಕಲಿಸ್ಕೊಂಡು ಮ್ಯಾರಿನೇಟ್ ಮಾಡಬೇಕು ಗೈಸ್. ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕು. 15 ಬೇಡ, ಒಂದು 10 to 15 minutes ಬಿಟ್ಟರೆ ಸಾಕು. ಇಲ್ಲಿ ನೋಡ್ಬೋದು ನೀವು ಆಲ್ರೆಡಿ ಕಲಿಸ್ಕೊಂಡಿದ್ದು ಇವಾಗ ಆಗಿದೆ. ಇದನ್ನು ಒಂದು 15 ಮಿನಿಟ್ಸ್ ಬಿಡ್ತೀನಿ. ಆ 15 ಮಿನಿಟ್ಸಲ್ಲಿ ಇಲ್ಲಿ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಬೋದು. ಒಂದು ಬಾಣಲಿಗೆ ಒಂದು 3 to 4 table spoon ಅಷ್ಟು ಆಯಿಲ್ ಹಾಕ್ಕೊಂಡು ಉದ್ದುದ್ದ ಕಟ್ ಮಾಡಿರೋಂಥ ಒಂದು ಈರುಳ್ಳಿ, ಆಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 3 to 4 ಹಸಿಮೆಣ್ಸಿನ್ಕಾಯಿ ಸಾಕು. ಸ್ಪೈಸಿ ನಿಮ್ಗೆ ತುಂಬ ಸ್ಪೈಸಿ ಬೇಡ ಅಂದರೆ ನೀವು ಸ್ವಲ್ಪ ಖಾರದ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕ್ಕೊಬೋದು. ಮತ್ತು ಕುಟ್ಟಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಡೀಪ್ ಫ್ರೈನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಫ್ರೈ ಆದಮೇಲೆ ಸ್ವಲ್ಪ ಒಂದು ಪಿಂಚಷ್ಟು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಅಲ್ಲಿ ಕೂಡ ಮ್ಯಾರಿನೇಷನ್ಗೆ ಹಾಕಿದ್ದೀವಿ, ಇಲ್ಲೂ ಕೂಡ ಒಂದು ಹಾಫ್ ಸ್ಪೂನ್ ಅಥವಾ 1 ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ಕೊತೀನಿ, ಇನ್ನೊಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊತೀನಿ. ಇದು ಸ್ವಲ್ಪ ಡೀಪ್ ಫ್ರೈ ಆಲ್ಮೋಸ್ಟ್ ಆಗಿದೆ. ಇವಾಗ ಮ್ಯಾರಿನೇಟ್ ಆಗಿರೋಂಥ ಚಿಕನ್ನ ಇದಕ್ಕೆ ಹಾಕ್ಕೊಳೋದು, ಹಾಕ್ಕೊಂಡು ಫ್ರೈ ಮಾಡಬೇಕು. ಈಗ ಇದನ್ನು ಒಂದು 5 to 10 minutes ಹಂಗೆ ಹೈ ಫ್ಲೇಮಲ್ಲೇ ಬೇಯಿಸ್ಬೋದು. ಮತ್ತು ಹಂಗೆ 2-2 ಮಿನಿಟ್ಸ್ ಒಂದ್ಸರಿ ಚೆಕ್ ಮಾಡ್ತಾ ಇರಬೇಕು. ಅದು ತಳ ಹಿಡಿಯೋ ಜಾಸ್ತಿ ಹಾಕಿದ್ರೆ ನೀರು ಇದಕ್ಕೆ ಜಾಸ್ತಿ ಹಾಕಲ್ಲ, ಒಂದು ಹಾಫ್ ಗ್ಲಾಸಷ್ಟು ನೀರು ಹಾಕ್ಕೊಂಡು ಬಾಯ್ಲ್ ಮಾಡಬೇಕಂದ್ರೆ ನಮಗೆ ಡ್ರೈ ಸೆಮಿ ಗ್ರೇವಿ ಬೇಕು, ಅದಕ್ಕೋಸ್ಕರ ನಾನೀಗ ಒಂದು 10 ಮಿನಿಟ್ಸ್ ಅದನ್ನು ಬಿಡ್ತಾ ಇದ್ದೀನಿ. ಹಂಗೆ ನೀವು 2-2 ಮಿನಿಟ್ಸ್ಗೆ ಒಂದ್ಸರಿ ತೆಗೆದು ಚೆಕ್ ಮಾಡ್ತಾಯಿರಿ. ಈಗ ಆಲ್ಮೋಸ್ಟ್ ನಂದು ರೆಡಿ ಆಗಿದೆ. ಅದಕ್ಕೆ ಇನ್ನೇನದು ಆಲ್ಮೋಸ್ಟ್ ರೆಡಿ ಆಯಿತು ಅನ್ನುವಾಗ ಅದಕ್ಕೆ ಇವಾಗ pepper powder 1 spoon pepper powder ಹಾಕ್ಕೊಳ್ಳಿ. 2 ಸ್ಪೂನ್ ಅಷ್ಟೇ ಪೆಪ್ಪರ್ ಪೌಡ್ರ್ ಹಾಕಿರೋದು, ಒಂದು ಮ್ಯಾರಿನೇಷನ್ಗೋಸ್ಕರ. ಇವಾಗ 1 ಸ್ಪೂನ್ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಆ ಪೆಪ್ಪರ್ ಫ್ಲೇವರ್ ಅಂತೂ ಮಸ್ತ್ ಇರುತ್ತೆ ಗೈಸ್, ಬಿಲೀವ್ ಮೀ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡ್ಕೊತೀನಿ. ಮತ್ತು ಹಾಫ್ ನಿಂಬೆಹಣ್ಣು ಇಟ್ಕೊತಾ ಇದ್ದೀನಿ ಇದಕ್ಕೂ. ಈಗ ಮಿಕ್ಕಿರೋ ಅಂಥ ಕೊತ್ತಂಬರಿ ಮತ್ತು ಪುದೀನ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬಿಡಿ. ಆ ಫ್ಲೇವರ್ ಚೆನ್ನಾಗಿ ಇಳಿಯುತ್ತೆ ಚಿಕನ್ಗೆ.
ಈಗ ಪೆಪ್ಪರ್ ಚಿಕನ್ ರೆಡಿ ಆಗಿದೆ ಗೈಸ್, ಟೇಸ್ಟ್ ಮಾಡ್ಬೋದು. ನಾನು ಇದನ್ನು ಸರ್ವ್ ಮಾಡ್ಕೊತೀನಿ ಒಂದು ಬೌಲ್ಗೆ ಇವಾಗ. ನಮ್ಮ ಮನೇಲಿ ಸಂಡೇ ಚಪಾತಿ ಮಾಡಿದರು, ಹಾಗಾಗಿ ಚಪಾತಿ ಜೊತೆನೇ ತಿಂದ್ವಿ. ಇದು ರೈಸ್ ರಸಮ್ ಜೊತೆ, ರೈಸ್ ಬೇಳೆ ಸಾಂಬಾರು ಜೊತೆ ಕೂಡ ಪೆಪ್ಪರ್ ಚಿಕನ್ ಮಾಡ್ಕೊಂಡು ಎಮರ್ಜೆನ್ಸಿ ಟೈಮಲ್ಲಿ ಏನೋ ಬೇಕು ಸ್ಪೈಸಿಯಾಗಿ ಅನ್ನೋ ಟೈಮಲ್ಲಿ ಮಾಡ್ಕೊಬೇಕಂದ್ರೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಗೈಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿರುತ್ತೆ ಅಂತ. ನಮಗೆ ಸಂಡೇ ಆಗಿರೋ ಸಾಂಬಾರು ಕೂಡ ಮಾಡಿದ್ದೆ, ಸೈಡಿಗೆ ಪೆಪ್ಪರ್ ಚಿಕನ್ ಮಾಡಿದ್ದು. ನೋಡ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಚಿಕನ್, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಫೇವ್ರೇಟ್ ಅಂತ ಹೇಳ್ಬೋದು ಪೆಪ್ಪರ್ ಚಿಕನ್. ಓಕೆ ಗಾಯ್ಸ್, ಇಲ್ಲಿ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಲೈಕ್ ಕೂಡ ಮಾಡಿ. Okay guys, thank you for watching. Bye.